ಜೈ ಶ್ರೀರಾಮ್. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಜೈ ಶ್ರೀರಾಮ್. ನನ್ನ ಹೆಸರು ಹರೀಶಾಚಾರ್ ವೈದ್ಯರಾಜಾಚಾರ್ ಶಿರೂರ್ ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಪ್ರಮುಖ ಅಂತ ನನ್ನ ಜವಾಬ್ದಾರಿ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅಥಣಿ ನಗರದಲ್ಲಿ, ವಿಶ್ವ ಅಥಣಿ ನಗರ ಅಷ್ಟೇ ಅಲ್ಲ, ಅಥಣಿ ಪ್ರಖಂಡದಲ್ಲಿ, ಅಥಣಿ ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ವತಿಯಿಂದ ಹನುಮಮಾಲಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತಿದೆ. ಕಾರಣ ನಿಮಗೆಲ್ಲ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಳ್ಳಲಿಕ್ಕಾಗಿ ನಾನು ಇಲ್ಲಿ ಉಪಸ್ಥಿತನಿದ್ದೇನೆ. ಹನುಮಮಾಲಾ ಧಾರಣೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹನ್ನೊಂದು ದಿವಸ ಮತ್ತು ಒಂಬತ್ತು ದಿವಸ, ಏಳು ದಿವಸ, ಐದು ದಿವಸ ಹಾಗೂ ಮೂರು ದಿವಸಗಳ ಪರ್ಯಂತ ಇದನ್ನು ವ್ರತಾಚರಣೆಯನ್ನು ನಿಯಮಬದ್ಧವಾಗಿ ಮತ್ತು ಶಾಸ್ತ್ರೋಕ್ತವಾಗಿ ನಡೆಸುವ ಸಂಕಲ್ಪವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ನಿರಂತರವಾಗಿ, ಇದು ವಿಶೇಷವಾಗಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದೇ ಕಾರ್ಯಕ್ರಮ. ಅವರೇ ಇದನ್ನು ಯುವಕರಲ್ಲಿ ರಾಷ್ಟ್ರಭಕ್ತಿ ಮತ್ತು ಧರ್ಮದ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ನಿರಂತರವಾಗಿ ಇದನ್ನು ಏರ್ಪಡಿಸುತ್ತಾ ಬಂದಿದ್ದಾರೆ. ಈ ವರ್ಷವೂ ಸಹಿತ ಅತ್ಯಂತ ಸಂತೋಷದ ಸುದ್ದಿ. ಪ್ರತಿ ವರ್ಷವೂ ಯಾರು ಯಾರು ಮಾಲಾಧಾರಿಗಳ ಮಾಲಾಧಾರಿಗಳಿದ್ದೀರೋ ಅವರೆಲ್ಲರೂ ಹಾಗೂ ಹೊಸದಾಗಿ ಯುವಕರನ್ನ ಇದಕ್ಕೆ ಸೇರಿಸಿ ಈ ವ್ರತವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳುತ್ತಾ, ಹನ್ನೊಂದು ದಿನದ ಮಾಲಾಧಾರಣೆ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅವರ್ಖೋಡ್ ಗ್ರಾಮ, ಅತ್ಯಂತ ಜಾಗೃತ ಸ್ಥಳ, ಸ್ವಯಂಭೂ ಮಾರುತಿ ಹನುಮಂತ ಸ್ವಯಂ ಪ್ರೇರಿತನಾಗಿ ನಮ್ಮೆಲ್ಲರಿಗೂ ದರ್ಶನ ಕೊಟ್ಟ ಸ್ಥಳ. ಅಲ್ಲಿಯೇ ಹನ್ನೊಂದು ದಿನದ ಮಾಲಾಧಾರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಿಗ್ಗೆ ಸರಿಯಾಗಿ ಆರು ಗಂಟೆಗೆ ಹನ್ನೊಂದು ದಿನದ ಮಾಲಾಧಾರಣೆ ವ್ರತವನ್ನು ಯಾರು ಯಾರು ಮಾಡಲು ನಿರ್ಧರಿಸಿರುವಿರೋ ಯುವಕರು ಎಲ್ಲರೂ ಅವರಖೋಡ ಗ್ರಾಮದಲ್ಲಿ ಸೇರೋಣ. ಹಾಗೆಯೇ ಒಂಬತ್ತು ದಿನದ ಮಾಲೆಯನ್ನು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಥಣಿ ನಗರದಲ್ಲಿಯೇ ದೊಡ್ಡ ಹನುಮದೇವರ ಗುಡಿ ಅಂತ ನಾವೆಲ್ಲರೂ ಕರೆಯುತ್ತೇವೆ. ಅದು ಹಾಗೆಯೇ ಪ್ರಸಿದ್ಧಿಯನ್ನು ಪಡೆದಿದೆ. ಅಥಣಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಸಾಲಿನಲ್ಲಿಯೇ ಈ ಹನುಮ ಮಂದಿರ ಬರುತ್ತದೆ. ಅಲ್ಲಿ ಒಂಬತ್ತು ದಿವಸಗಳ ಮಾಲಾಧಾರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಒಂಬತ್ತು ದಿವಸ ಯಾರು ಮಾಲಾಧಾರಣೆಯನ್ನು ಆ ಧರಿಸುವವರಿದ್ದೀರೋ ಆ ಎಲ್ಲ ಯುವಕರು ಅಥಣಿಯ ದೊಡ್ಡ ಹನುಮ ದೇವರ ಗುಡಿಯಲ್ಲಿ ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉಪಸ್ಥಿತರಿರಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆಯೇ ಏಳು ದಿನದ ಮಾಲೆ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನದಿ ಇಂಗಳಗಾಂವದಲ್ಲಿ.
ನದಿಯಂಗಳಗಾಂವ ಅತ್ಯಂತ ಪುಣ್ಯಕ್ಷೇತ್ರ, ತಮ್ಮೆಲ್ಲರಿಗೂ ತಿಳಿಯ ತಿಳಿಯಪಟ್ಟಿದೆ. ಅಲ್ಲಿಯೇ ಏಳು ದಿನದ ಮಾಲಾಧಾರಿಗಳು ಸೇರಬೇಕು. ಎಲ್ಲ ಇದೇನು ಹನ್ನೊಂದು ಒಂಬತ್ತು ಏಳು ಈ ಸಂಖ್ಯೆಯನ್ನು ಏನು ಹೇಳುತ್ತಿದ್ದೇನೋ ಈ ದಿನಗಳ ಪರ್ಯಂತ ಧರಿಸುವ ಮಾಲಾಧಾರಿಗಳು ಆ ಸರಿಯಾಗಿ ಆ ಗುಡಿಯಲ್ಲಿ ಆರು ಗಂಟೆಗೆ ನೀವೆಲ್ಲರೂ ಸೇರಬೇಕು. ಮತ್ತು ಐದು ದಿನದ ಮಾಲೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನಂದೇಶ್ವರ ಗ್ರಾಮ, ಹನುಮಪ್ಪ ಬಹಳ ಜಾಗೃತ ಹನುಮಪ್ಪ. ಆ ನಂದೀಶ್ವರದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಐದು ದಿನದ ಮಾಲಾಧಾರಿಗಳು ಉಪಸ್ಥಿತರಿರಬೇಕು. ಹಾಗೆಯೇ ಐದು ದಿನದ ಆ ಮಾಲಾಧಾರಿಗಳ ಅನುಕೂಲಕ್ಕೆ ಅನುಗುಣವಾಗಿ ಕುಹಳ್ಳಿಯಲ್ಲಿಯೂ ಅದೇ ದಿನ ಐದು ದಿನದ ವ್ರತಾಚರಣೆ ಮಾಲಾಧಾರಿಗಳು ಯಾರಿಗೆ ಕುಹಳ್ಳಿ ಸಮೀಪವಾಗುತ್ತದೆಯೋ ಅಲ್ಲಿ ಸೇರಬಹುದು. ಯಾರಿಗೆ ನಂದೀಶ್ವರ ಗ್ರಾಮ ಸಮೀಪವಾಗುತ್ತದೆಯೋ ಅಲ್ಲಿಯೂ ಸಹ ಕೂಡ ನೀವು ತೆರಳಿ ಐದು ದಿನದ ಮಾಲಧಾರಣೆಯನ್ನು ತಾವು ಮಾಡಬೇಕು. ಮತ್ತೆ ಇನ್ನು ಮೂರು ದಿನದ ಮಾಲೆ ವಿಶೇಷವಾಗಿ ಅಥಣಿಯಲ್ಲಿ ಗ್ರಾಮದೇವರು ಅತ್ಯಂತ ಆ ಸಿದ್ಧಿ ಪಡೆಯದ ಸ್ಥಳ. ಅಷ್ಟೇ ಅಲ್ಲ, ಬೇಡಿದ ಎಲ್ಲ ವರಗಳನ್ನು ಪೂರೈಸಿ ಅಥಣಿಯ ಒಡೆಯ, ಅಥಣಿಯ ಗ್ರಾಮ ದೇವತೆ ಎಂದು ಖ್ಯಾತಿ ಹೊಂದಿದ ಮತ್ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮೂರು ದಿನದ ಮಾಲಾ ಕಾರ್ಯಕ್ರಮ, ಮಾಲಾಧಾರಣೆಯ ಕಾರ್ಯಕ್ರಮವನ್ನ ನಾವೆಲ್ಲರೂ ಏರ್ಪಡಿಸಿದ್ದೇವೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ವತಿಯಿಂದ. ಅದಕ್ಕೆ ಮೂರು ದಿನದ ಮಾಲಾಧಾರಿಗಳು ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರೂ ಮೂರು ದಿನದ ಮಾಲೆ ಧಾರಣೆಗೋಸ್ಕರ ಸಿದ್ಧಿ ಪುರುಷ ನಮ್ಮ ಸಿದ್ದೇಶ್ವರ ದೇವಸ್ಥಾನದಲ್ಲಿ, ನಮ್ಮ ಅಥಣಿಯ ಗ್ರಾಮ ಒಡೆಯನಾದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ತಾವೆಲ್ಲರೂ ಸೇರಬೇಕೆಂದು ನಾನು ಜಿಲ್ಲಾ ಪ್ರಮುಖನಾಗಿ ಹರೀಶಾಚಾರ್ಯ ಶಿರೂರ್ ತಮ್ಮಲ್ಲಿ ವಿನಂತಿಯನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ದೇನೆ. ಇದನ್ನ ಹನುಮಮಾಲಾ ಧಾರಣೆಯನ್ನ ಹನುಮ ಹೇಗೆ ರಾಮದೇವರ ನಿಷ್ಠೆಯ ಭಕ್ತನಾಗಿ ಮತ್ತು ರಾಮದೇವರ ಕಾರ್ಯಸಿದ್ಧಿಗಾಗಿ ಹೇಗೆ ನಿಸ್ವಾರ್ಥತೆಯಿಂದ ತನ್ನನ್ನು ತಾನೇ ತೊಡಸಿ ತೊಡಗಿಸಿಕೊಂಡು ಕಾರ್ಯಯಶಸ್ವಿಯನ್ನ ಮಾಡಿದನೋ, ಹಾಗೆ ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಎಲ್ಲ ಯುವಕರಲ್ಲಿ ದೇಶಭಕ್ತಿ ಮತ್ತು ಧರ್ಮ, ಧರ್ಮದ ಆಚರಣೆ, ಧರ್ಮವನ್ನು ಎತ್ತರ ಸ್ಥಾನದಲ್ಲಿ ಭಾರ ಮಾ ಭಾರತ ಮಾತೆಯನ್ನ ಪರಂ ವೈಭವಕ್ಕೆ ಒಯ್ಯುವ ಸಂಕಲ್ಪದೊಂದಿಗೆ ಈ ಮಾಲಾಧಾರಣೆಯನ್ನ ನಿರಂತರವನ್ನ ಧಾರಣೆ ಮಾಡಿಸುತ್ತಾ ಬಂದಿದೆ. ಈ ಮಹತ್ ಕಾರ್ಯದಲ್ಲಿ ಎಲ್ಲ ಯುವಕರು ತ್ಯಾಗ, ಬಲಿದಾನ, ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ ಹಾಗೂ ಧರ್ಮಕ್ಕಾಗಿ ಎಂಬ ಸಂಕಲ್ಪದೊಂದಿಗೆ ಮಾಲಾಧಾರಣೆಯನ್ನ ಮಾಡೋಣ. ನಮ್ಮ ಕಾರ್ಯಕ್ಕಾಗಿ ಈ ಈ ಯಶಸ್ವಿಗಾಗಿ, ನಮ್ಮ ಕಾರ್ಯದ ಯಶಸ್ವಿಗಾಗಿ ಆ ಹನುಮನ ಹನುಮನ ಭಂಟರಾದ ನಾವು ರಾಮನ ಭಂಟನಾದ ಹನುಮನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ವಿಶೇಷವಾಗಿ ಆ ಹನುಮನ ಅನುಗ್ರಹ ಎಲ್ಲ ಮಾರ ಮಾಲಾಧಾರಣೆಗಳಿಗೂ ಆಗಲಿ, ಅವರ ಕಾರ್ಯ ಯಶಸ್ವಿಯಾಗಲಿ. ಈ ಕಾರ್ಯ ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಯಶಸ್ವಿಯಾಗಿ ನಡೆಯಲಿ ಎಂಬ ಸಂಕಲ್ಪದೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಇಂತಹ ಶ್ರೇಷ್ಠ ಕಾರ್ಯಕ್ರಮಕ್ಕಾಗಿ ಆಹ್ವಾನಿಸುತ್ತಾ ಎಲ್ಲರೂ ತಾವು ತನು ಮನ ಮತ್ತು ಶ್ರೇಷ್ಠ ಸಂಕಲ್ಪದೊಂದಿಗೆ ಕೈಜೋಡಿಸಿ ಹಿಂದೂ ನಾವೆಲ್ಲ ಒಂದು ಎನ್ನುವ ಮನೋಭಾವದ ಮನೋಭಾವದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ತಮ್ಮಲ್ಲಿ ಮತ್ತೆ ಮತ್ತೆ ಪ್ರಾರ್ಥಿಸುತ್ತೇನೆ. ಜೈ ಶ್ರೀರಾಮ್. ಪವನಸುತ ಹನುಮಾನ್ ಕಿ ಜೈ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಜೈ ಶ್ರೀರಾಮ್. ತಾವೆಲ್ಲರೂ ದಯವಿಟ್ಟು ನನ್ನ ಮಾತಿಗೆ ಕಿವಿಗೊಟ್ಟು ಯಾವುದೇ ಗೊಂದಲವಿಲ್ಲದೆ ಮಾಲಾಧಾರಣೆಯನ್ನು ಯಶಸ್ವಿಯಾಗಿ ನಾನು ಹೇಳಿದ ಸ್ಥಳಗಳಲ್ಲಿ ಸೇರಿ ಮಾಲಾಧಾರಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಜೈ ಶ್ರೀರಾಮ್.